ನಿಮ್ಮ ಅಪ್ಪಂಗೆ ಎದ್ರಿಲ್ಲ, ನಿನ್ಗೆ ಯಾಕೆ ಎದ್ರಬೇಕು ನಾವು? ಮೋದಿಗೆ ಎದ್ರಿಲ್ಲ ನಾವು. ಮೋದಿಗೆ ಮೋದಿಗೆ ಪ್ರಶ್ನೆ ಕೇಳಬಾರ್ದಂತೆ ನಾವು. ಯಾಕ್ರಿ ಕೇಳಬಾರ್ದು? ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಕೇಳಬಾರ್ದ? ನಮ್ಮ ರಾಷ್ಟ್ರದಲ್ಲಿ ಏನಾಗ್ತಾ ಇದೆ ಅಂತ ಕೇಳಬಾರ್ದ? ಎಸ್ ಸಿ ಎಸ್ ಟಿ ದೌರ್ಜನ್ಯ ಬಗ್ಗೆ ನಾವು ಕೇಳಬಾರ್ದ? ಮಹಿಳೆ ಮೇಲೆ ನಡೀತಾ ಇರುವಂತ ಅತ್ಯಾಚಾರದ ಬಗ್ಗೆ ಕೇಳಬಾರ್ದ? ಆಪರೇಷನ್ ಸಿಂಧೂರ್ ಬಗ್ಗೆ ಕೇಳಬಾರ್ದ? ಆ ನಾಲ್ಕು ಜನ ಉಗ್ರರು ಯಾರು ಎರಡ್ನೂರ ಐವತ್ತು ಕಿಲೋಮೀಟರ್ ಒಳಗಡೆ ನುಗ್ಗಿ ಇಪ್ಪತ್ತಾರು ಜನ ಕೊಂದು ಎಲ್ಲಿ ಹೋದ್ರು ಅಂತ ಕೇಳಿದ್ರೆ ಇಲ್ಲ ನೀವು ಕೇಳಬಾರ್ದು ಅಂತ ಹೇಳ್ತಾರೆ. ಇದಾ ಪ್ರಜಾಪ್ರಭುತ್ವ? ಇದೇ ಪ್ರಜಾಪ್ರಭುತ್ವ? ಮತ್ತೆ ನಮಗೆ ನಾಯಿ ಅಂತ ಬೈದಿ ನಿನ್ನೆ ಕಲಬುರಗಿನಲ್ಲಿ ಇಡೀ ವಿರೋಧ ಪಕ್ಷದ ನಾಯಕರು ನಲ್ವತ್ತು ಜನ M L A M L ಸಿಗಳು, ಮೂರ್ ಜನ ಮಾಜಿ ಮುಖ್ಯಮಂತ್ರಿಗಳು ಕಲಬುರಗಿಗೆ ಹೋಗಿ ಪ್ರಿಯಾಂಕ್ ಖರ್ಗೆ ಹಟಾವ್ ಅಂತ ಹೇಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಹಟಾವ್, BJP ಕೋ ಬಚಾವ್ ಅಷ್ಟೇ ಅದು. ಯಾಕಂದ್ರೆ ನಾನಿರ್ಲಿಲ್ಲ ಅಂದ್ರೆ ಇವ್ರಿಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅದು ಅವ್ರ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ ಇವತ್ತು ನಾನು ನನಗೆ ಸರ್ಕಾರದಿಂದ ಬೀಳ್ಬೇಕಂತೆ ಕೈ. ಏನಪ್ಪ ಇದು, ನನ್ಗೆ ಲಾಜಿಕ್ಕೇ ಅರ್ಥ ಆಗ್ತಾ ಇಲ್ಲ ಇವತ್ತು. ಮತ್ತೆ ಇನ್ನೊಂದು ಹೇಳ್ತಾರೆ, ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಅಂತ ಹೇಳಿಲ್ಲ, ನಾಯಿ ಪ್ರಾಣಿ ಅಂತ ಇರ್ಬೋದು, ಆದ್ರೆ ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂದ್ರೆ ಇವರಿಗೆ ನಾಯಿಯೇ ನಾರಾಯಣ ಅಂತ ಅವರೇ ಹೇಳ್ತಾರೆ. ನಾಯಿಯ ಪರ್ಯಾಯ ಪದ, ಸಮಾನಾರ್ಥಕ ಪದ ನಾರಾಯಣ ಅಂತ ಅವರೇ ಹೇಳ್ತಾರೆ. ಇವ್ರ ಹೆಸರು ನಾರಾಯಣ ಸ್ವಾಮಿ, ನಾಳೆಯಿಂದ ಏನಂತ ಕರಿಬೇಕು ಇವರಿಗೆ? ನನ್ಗೆ ಗೊತ್ತಿಲ್ಲ, ನಾನು ಹೇಳಿಲ್ಲ ಇದು, ಅವ್ರು ಹೇಳಿದ ಮಾತು, ನಾನ್ ಹೇಳಿದಲ್ಲ. ನಾಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ. ನಾಳೆಯಿಂದ ನಿಮ್ಗೆ ಏನ್ ಕರಿಬೇಕು? ಇವರಿಗೆ ಲಾಜಿಕ್ ಇಲ್ಲ. ಏನ್ ಆರ್ ಎಸ್ ಎಸ್ ಅವ್ರು ಏನ್ ಬರ್ದ್ ಕೊಡ್ತಾರೆ, ಬಂದು ವಾಟ್ಸ್ಆಪ್ ನಲ್ಲಿ ಏನ್ ಕಳ್ಸಿಕೊಡ್ತಾರೆ, ಪಟ ಪಟ ಓದೋದು ಅಷ್ಟೇ. ಚಲುವಾದಿಗಳು ಮನುವಾದಿ ಆಗ್ತವ್ರೆ, ಚಲುವಾದಿಗಳು ಮನುವಾದಿ ಆಗ್ತವ್ರೆ. ಹೇಳ್ತಾರೆ ನನಗೆ, ಅದೇ ಚಡ್ಡಿ ಹೊಡೆದ ತಕ್ಷಣ ಮನುವಾದಿ ಆಗುತ್ತಾರೆ. ಈಗ ಅಸೆಂಬ್ಲಿನಲ್ಲಿ ಹೇಳಿದ್ರು ನನಗೆ, ಮಾಧವಪ್ಪ ಸಾಹೇಬ್ರು ಯಾವ್ದೋ ಒಂದು ಭಾಷಣ ಮಾಡ್ಬೇಕಾದ್ರೆ ಅಡ್ಡಿಪಡಿಸ್ರು S C P T S P ವಿಚಾರದಾಗ ಅಡ್ಡಿಪಡಿಸ್ಬಿಟ್ಟು Congress ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ರು. ನಾನು ಎದ್ದು ನಿಂತು ಹೇಳಿದೆ, ನೋಡಪ್ಪ ನಿಮ್ಗೆ ಇತಿಹಾಸ ಗೊತ್ತಿಲ್ಲ, Congress ಬೇರೆ ಬಾಬಾ ಸಾಹೇಬ್ರ ಪಕ್ಷ ಬೇರೆ ಇತ್ತು. Congress ಬಗ್ಗೆ ಬಾಬಾ ಸಾಹೇಬ್ರು ಬುಕ್ಕೇ ಬರ್ದ್ಬಿಟ್ಟಿದ್ದಾರೆ, ಗಾಂಧೀಜಿ ಅವ್ರ ಬಗ್ಗೆ ಬುಕ್ಕೇ ಬರ್ದ್ಬಿಟ್ಟಿದ್ದಾರೆ, ಓದ್ಕೊಳ್ಳಿ. ನಾವು ಬಾಬಾ ಸಾಹೇಬ್ರಿಗೂ ಒಪ್ತೀವಿ, ಬಸವಣ್ಣನವರಿಗೂ ಒಪ್ತೀವಿ, ನೀವು ಒಪ್ತೀರಾ ಅಂತ ಕೇಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗೂ ಸೋಲಿಸಿರೋದು ವೀರ್ ಸಾವರ್ಕರ್ ಅಂತ ನಾನು ಹೇಳಿದೆ. ದಾಖಲೆಗಳು ಕೊಡಿ ಅಂತ ಹೇಳೋದು. ಎರಡೇ ಎರಡು ನಿಮಿಷದಲ್ಲಿ ಸದನದಲ್ಲಿ ದಾಖಲೆಗಳು ಕೊಟ್ಟೆ. ಏನ್ ದಾಖಲೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರ ಬರೀತಾರೆ, January eighteen nineteen fifty two, ನನ್ನ ಸೋಲಿಗೆ ಕಾರಣ ಡಾಂಗೆ ಅವರು ಮತ್ತೆ ಸಂಚು ರೂಪಿಸಿದಂತ ಸಾವರ್ಕರ್.
ಡಾಕ್ಟರ್ ಬಾಬಾ ಸಾಹೇಬ್ರು ಹ್ಯಾಂಡ್ ರೈಟಿಂಗ್ ತೋರಿಸಿ ಅವ್ರಿಗೆ ಲೆಟರ್ ಕೊಟ್ಟರು ಕೂಡ ನಂಬಿಲ್ಲ. ಅಸೆಂಬ್ಲಿ ಮುಗೀತು ಆಯ್ತು ಅಂತ ಬಿಟ್ವಿ. ಮತ್ತೆ ಕೆಲವು ಮನುವಾದಿಗಳು ಕೆಣಕಿದ್ರು. ಅಕಸ್ಮಾತ್ ಏನಾದ್ರೂ Congress ನವರು, ಸರ್ಕಾರದವರು, ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಪ್ರೂವ್ ಮಾಡಿದ್ರೆ, ಇಂಥದ್ದೇನಾದ್ರೂ ಒಂದ್ ಲೆಟರ್ ಇದೆ ಆರ್ ಎಸ್ ಎಸ್ ಅವರಿಂದಾನೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋಲಿಗೆ ಕಾರಣ ಆಗಿದೆ ಅಂತ ಏನಾದ್ರೂ ಪ್ರೂಫ್ ತೋರಿಸಿದ್ರೆ ನಾನ್ ರಾಜೀನಾಮೆ ಕೊಡ್ತೀನಿ ಅಂತ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಹೇಳಿದ್ರು. ನಾನು ಇಮಿಡಿಯೇಟ್ ಆಗಿ ಹೇಳ್ದೆ, ಮತ್ತೊಮ್ಮೆ ಲೆಟರ್ ತೋರಿಸ್ದೆ. ಲೆಟರ್ ತೋರಿಸಿ ಬಹಳ ಸ್ಪಷ್ಟವಾಗಿ ಹೇಳ್ದೆ, ಮೋದಿ ಸರ್ಕಾರದಲ್ಲಿ ಇದು ಬಿಡುಗಡೆ ಆದಂತ ಲೆಟರ್ ಇದೆ, ದಯವಿಟ್ಟು ಓದ್ಕೊಳ್ಳಿ ಅಂತ ಕೊಟ್ಟು ಇನ್ನು ಎರಡು ತಿಂಗಳಾಗ್ತಾ ಇದೆ, ಇನ್ನ ರಾಜೀನಾಮೆ ಬಂದಿಲ್ಲ ಅಪ್ಪ, ರಾಜೀನಾಮೆ ಬಂದಿಲ್ಲ. ಆದ್ರೆ ಉಲ್ಟಾ ಇವತ್ತು ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಬೈತಾರೆ, ರಾಜೀನಾಮೆ ಚಾಲೆಂಜ್ ಹಾಕಿದ್ದು ಅವರು, ಉದಾ ಏನೋ ಅದಕ್ಕೆ ಸಾಕ್ಷಿ ಕೊಟ್ಟಿದ್ ನಾವು, ರಾಜೀನಾಮೆ ಅವ್ರು ಕೊಡೋದ್ ಬಿಟ್ಟು ಮೊನ್ನೆ ಗುಲ್ಬರ್ಗದಲ್ಲಿ ಸರ್ ತಾವು ಕೇಳ್ತಾ ಇದ್ರಲ್ಲ, ಗುಲ್ಬರ್ಗದಲ್ಲಿ ಬಂದ್ಬಿಟ್ಟು ನನಗೇನಂತಾರೆ, ಮೋದಿ ಅವರು ಆನೆ ಅಂತೆ, ಪ್ರಿಯಾಂಕ್ ಖರ್ಗೆ ನಾಯಿ ಅಂತೆ. ಅದಕ್ಕೆ ಇಲ್ಲ, ಅದೇ ಹೇಳ್ದೆ, ಅವ್ರ ಕಣ್ಣಲ್ಲಿ ಏನಿದೆನೋ ನನಗೆ ಗೊತ್ತಿಲ್ಲ. ಎಲ್ಲರೂ ಕೂಡ ಸಂವಿಧಾನದ ಹುಲಿಗಳು. ಆ ಬಾಬಾ ಸಾಹೇಬ್ರು ಸಂವಿಧಾನ ಕೊಟ್ಟಿದ್ದಾರೆ ನಮ್ಗೆ. ಯಾರ್ಯಾರು ಸಂವಿಧಾನದ ಪರವಾಗಿದ್ದಾರೆ ಅವ್ರ ಸಂಪೂರ್ಣ ಬೆಂಬಲ ನನ್ನ ಜೊತೆ ಇದೆ ಅಂತ ನನ್ಗೆ ಗೊತ್ತಿದೆ. ಇವತ್ತು ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಇದೆ ನಮ್ದು, BJP ವಿರುದ್ಧ ಹೋರಾಟ ಇದೆ, ಮನುವಾದಿಗಳ ವಿರುದ್ಧ ಹೋರಾಟ ಇದೆ. ಅವ್ರಿಗೆ ಗೊತ್ತಿಲ್ಲ ನನ್ನಲ್ಲಿ ಬುದ್ಧ ತತ್ವ, ಬಸವ ತತ್ವ ಎಷ್ಟಿದೆ, ಅಂಬೇಡ್ಕರ್ ಅವರ ಹೋರಾಟ ರಕ್ತನೂ ನನ್ನಲ್ಲಿದೆ. ಇವ್ರು ಯಾರು ಎಷ್ಟು ಜನ, ಮೂವತ್ತು ಜನ ಬರ್ಲಿ, ಐವತ್ತು ಜನ ಬರ್ಲಿ, ಮೋದಿನೇ ಬರ್ಲಿ, ಅಮಿತ್ ಶಾ ಅವರೇ ಬರ್ಲಿ, ಯಾರು ಕೂಡ ಕಲಬುರಗಿನಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನರು ಅಭಿವೃದ್ಧಿ ಪರವಾಗಿದ್ದಾರೆ, ಸಂವಿಧಾನದ ಪರವಾಗಿದ್ದಾರೆ. ನಮ್ಗೆ ಆಶೀರ್ವಾದ ಮಾಡಿದಾಗೆಲ್ಲ ನಾವು ಕಲಬುರಗಿ ಅಭಿವೃದ್ಧಿ ಮಾಡಿದೀವಿ, ಕರ್ನಾಟಕ ಜನರ ಸೇವೆ ಮಾಡಿದ್ದೀವಿ, ಶೋಷಿತ ವರ್ಗದ ಪರವಾಗಿ ನಿಂತಿದ್ದೇವೆ, ಸಂವಿಧಾನದ ಪರವಾಗಿ ನಿಂತಿದ್ದೇವೆ. ಆದ್ರಿಂದ BJP ಎಷ್ಟು ಬಟ್ಟೆಯನ್ನ ಹಾರ್ಕೊಳ್ಳಿ, ಎಷ್ಟು ತಿಪ್ಪರ್ಲಾಗನ ಹಾರ್ಕೊಳ್ಳಿ, ಅಸೆಂಬ್ಲಿ ಒಳಗಡೆ ಮತ್ತೆ ಹೊರಗಡೆ ನಿಮ್ಮ ಆಶೀರ್ವಾದದೊಂದಿಗೆ ಇವ್ರಿಗೆ ಪ್ರಶ್ನೆ ಮಾಡೋದ್ ನಾನು ನಿಲ್ಸೋದೇ ಇಲ್ಲ. ಎಲ್ಲಿ ತನಕ ಈ ಮನುವಾದಿಗಳಿಗೆ ಮನೆ ಕಳಿಸಲ್ಲ, ಅಲ್ಲಿ ತನಕ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇದೆಯಾ ಇಲ್ಲ? ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಮೂವತ್ತು ಒಂದು ಮ್ಯಾಗಝಿನ್ ನಲ್ಲಿ ಒಂದು ಲೇಖನೆ ಬರುತ್ತೆ. ಏನ್ ಲೇಖನೆ ಅಂದ್ರೆ ಅದು, ನಮ್ಗೆ ಸಂವಿಧಾನ ಬೇಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನಾವು ತಿರಸ್ಕರಿಸ್ತೀವಿ, ನಮ್ಮ ದೇಶದ ಸಂವಿಧಾನ ಯಾವ್ದಾದ್ರು ಆಗ್ಬೇಕು ಅಂದ್ರೆ ಅದು ಮನುಸ್ಮೃತಿ ಆಗ್ಬೇಕು ಅಂತ ಒಂದು ಲೇಖನೆ ಬರುತ್ತೆ. ಯಾರ್ದು ಗೊತ್ತಾ ಈ ಲೇಖನೆ? ಯಾರ್ದು ಗೊತ್ತಾ ಈ ಮ್ಯಾಗಝೀನು ಪತ್ರಿಕೆ ಯಾರ್ದು ಗೊತ್ತಾ ಯಾರಿಗನ? ಆರ್ ಎಸ್ ಎಸ್ ಅವ್ರದ್ದು, ರಾಷ್ಟ್ರೀಯ ಸ್ವಯಂ ಸೇವಕ್ ಅವ್ರದ್ದು. ಇದು ನನ್ನ ಮಾತಲ್ಲ, ಅವ್ರು ಬರ್ದಂತ ಲೇಖನೆ. ಮತ್ತ ಆಮೇಲೆ ಮತ್ತೆ ಜಗಳ ಹಚ್ತಾನಪ್ಪ ಪ್ರಿಯಾಂಕ್ ಖರ್ಗೆ ಅಂತ ಹೇಳ್ತಾರೆ. ಇದು ಅವರ ಆರ್ಗನೈಸರ್ ಮ್ಯಾಗಝೀನ್ ಇನ್ನಾನು ಇದೆ, ತೆಗೆದು ನೋಡ್ಲಿ ಅವರು ಯಾವ ರೀತಿ ಇದನ್ನ ನಮ್ಮ ದೇಶ ಒಡೆಯುವಂತ ಕೆಲಸ ಮಾಡಿದ್ದಾರೆ ಮುಂಚೆಯಿಂದಾನು. ಇವತ್ತು ಬಹಳ ದೊಡ್ಡದಾಗಿ ಎಲ್ಲಾ ಕಡೆ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ತಿರಂಗ ಯಾತ್ರೆ ಮಾಡೋರು, ನಂದು ಒಂದೇ ಪ್ರಶ್ನೆ, ಐವತ್ತೆರಡು ವರ್ಷ ನೀವ್ ಯಾಕೆ ತಿರಂಗ ಹಾರಿಸಿಲ್ಲ? ಆರ್ ಎಸ್ ಎಸ್ ಕಚೇರಿನಲ್ಲಿ ಸ್ವತಂತ್ರ ಬಂದಾದ್ಮೇಲೆ ಐವತ್ತೆರಡು ವರ್ಷ ನಮ್ಮ ರಾಷ್ಟ್ರ ಧ್ವಜನೇ ಹಾರಿಸಿಲ್ಲ. ಆದ್ರೆ ಇವತ್ತು ತಿರಂಗ ಯಾತ್ರೆ ಮಾಡ್ತೀರಿ ಅಂತ ಹೇಳಿ. ಇವತ್ತು ಇಂಡಿಯಾ ಪಾಕಿಸ್ತಾನ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಖಂಡ ಭಾರತ್ ಇರ್ಬೇಕು ಅಂತ ಮಾತಾಡ್ತಾ ಇದ್ದಾರೆ. ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಗ್ಬೇಕಂತಿದ್ದು ಮೊದಲನೇ ಪ್ರಸ್ತಾವನೆ ಕೊಟ್ಟಿದ್ದೆ ವೀರ್ ಸಾವರ್ಕರ್. ಸಾವಿರದ ಒಂಬೈನೂರ ಮೂವತ್ತೇಳು ಹಿಂದೂ ಮಹಾಸಭಾ ಅಧ್ಯಕ್ಷತೆಯಲ್ಲಿ ಅಹಮದಾಬಾದ್ನಲ್ಲಿ ಇದೇ ವೀರ್ ಸಾವರ್ಕರ್ ಯಾರು ಜಪ ಮಾಡ್ತಾ ಇದ್ದಾರೆ, BJP ಅವರು, ಆರ್ ಎಸ್ ಎಸ್ ಅವರು, ಇದೇ ವೀರ್ ಸಾವರ್ಕರ್ ನಮ್ಮ ದೇಶ ವಿಭಜನೆ ಆಗ್ಬೇಕು ಅಂದ್ಬಿಟ್ಟು ಅವ್ರು ಪ್ರಸ್ತಾವನೆ ಮಾಡ್ತಾರೆ. ಇದು ನಾನು ಅಸೆಂಬ್ಲಿನಲ್ಲಿ ನಾನು ಏನಾದ್ರು ಮಾತಾಡಿದ್ರೆ ಎಲ್ಲರೂ ಮೈ ಮೇಲೆ ಬೀಳ್ತಾರೆ, ನನ್ನ ಮೇಲೆ ಸಾಕ್ಷಿ ಕೇಳ್ತಾರೆ. ಸಾಕ್ಷಿ ನಿಮ್ ಇತಿಹಾಸ ನಿಮ್ಮಲ್ಲೇ ಇದೆ, ನೋಡ್ಕೊಳ್ಳಿ, ನಿಮ್ ಪುಸ್ತಕಗಳಲ್ಲಿದೆ, ನೀವು ಓದ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, he who does not read history cannot make history ಅಂತ. ಅಂದ್ರೆ ಯಾರು ಇತಿಹಾಸವನ್ನ ತಿಳ್ಕೊಳ್ಳೋ ತಿಳ್ಕೊಳ್ಳೋದಿಲ್ಲ ಅವ್ರ ಇತಿಹಾಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ಇವತ್ತು ನಾವೇನಾದ್ರೂ ಹಿಂಗ್ ಮಾತಾಡಿದ್ರೆ ನಮ್ಗೇನ್ ಬಿರುದು ಕೊಡ್ತಾರೆ? ಏ ದೇಶದ್ರೋಹಿ ಅಂತ. ಹೌದಾ ಇಲ್ಲ? ಬಹಳ ಲಘುವಾಗಿ ನಾವೇನಾದ್ರೂ ಈ ಸಿದ್ಧಾಂತದ ವಿರುದ್ಧವಾಗಿ, ಈ ತತ್ವದ ವಿರುದ್ಧವಾಗಿ ನಾವು ಮಾತಾಡಿದ್ರೆ, ಏನ್ ಮೇಲ್ಗಡೆ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ನಮ್ಗೆ ದೇಶದ್ರೋಹಿ ಬಿರುದು ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರ ಬಗ್ಗೆನೂ ಮಾತನಾಡಿದ್ದಾರೆ. November twenty five nineteen forty nine ಸಂವಿಧಾನ ನಮ್ಮ ಲೋಕಸಭೆಯಲ್ಲಿ, ಪಾರ್ಲಿಮೆಂಟ್ ನಲ್ಲಿ ಅವ್ರ ಕೊನೆಯ ಭಾಷಣದಲ್ಲಿ ಹೇಳ್ತಾರೆ, who is an anti national ಅಂದ್ರೆ ದೇಶದ್ರೋಹಿ ಯಾರು ಅಂತ. ಏನ್ ಹೇಳ್ತಾರೆ ಗೊತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಸ್ವತಂತ್ರ ಬಂದ ಮೇಲೆ ಯಾರು ಜಾತಿ ಜಾತಿಯಲ್ಲಿ ಕೋಮದ ವಿಷ ಬೀಜ ಬಿತ್ತಾರೆ, ಯಾರು ನಮ್ಮ ಸಾಮಾಜಿಕ, ರಾಜಕೀಯ ಹಾಗೂ ಆರ್ಥಿಕ ಪ್ರಗತಿಗೆ ಜಾತಿ ಹೆಸರಿನಲ್ಲಿ ಅಡ್ಡಿಪಡಿಸ್ತಾರೆ, ಅವರು ನಿಜವಾದ ದೇಶದ್ರೋಹಿಗಳು ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಪ್ರಸ್ತುತ ವಾತಾವರಣದಲ್ಲಿ ಯಾರಪ್ಪ ಜಾತಿ ಜಾತಿಗೆ ಘರ್ಷಣೆ ತರ್ತಾ ಇರೋದು? ಯಾರು ಜಾತಿ ಜಾತಿಗಳಲ್ಲಿ ಅಸೂಯೆ ತರ್ತಾ ಇರೋದು? ಯಾರು ಕೋಮದ ವಿಷ ಬೀಜ ಬಿತ್ತಾ ಇರೋದು? ಯಾರು ಹೇಳಿ ಜೋರಾಗಿ, ಜೋರಾಗಿ ಹೇಳಿ, ಕೇಳಿಸ್ಬೇಕು ಡೆಲ್ಲಿ ತನಕ. R S S, R S S, B J P ಅವ್ರು ಏನಿಲ್ಲ, ಆರ್ ಎಸ್ ಎಸ್ ಅವ್ರ ಮಾತು ಕೇಳ್ಕೊಂಡಿರ್ತಾರೆ. BJP ಸ್ವಂತ ಶಕ್ತಿ ಏನಿಲ್ಲ. ಆರ್ ಎಸ್ ಎಸ್ ಪ್ರಾಬ್ಲಮ್ ಏನಂದ್ರೆ ನಾವು ನಿಜ ಹೇಳಕ್ ಹೆದರ್ತೀವಿ, BJP ಅವರು ನಿಜ ಕೇಳಲಿಕ್ಕೆ ಹೆದರ್ತಾರೆ. ಯಾವಾಗ ನೀವು ನಿಜವನ್ನ ಪ್ರತಿಪಾದನೆ ಮಾಡ್ತೀರಿ, ಸತ್ಯವನ್ನ ಪ್ರತಿಪಾದನೆ ಮಾಡ್ತೀವಿ, ಆಟೋಮ್ಯಾಟಿಕ್ ಆಗಿ ಜನರಲ್ಲಿ ಅರಿವು ಮೂಡ್ತದೆ. ಇದು ಯಾವುದು ಕೂಡ ನಾನು ಹೇಳ್ತಾ ಇರೋದಲ್ಲ, ಇದೆಲ್ಲಾನು ಕೂಡ ಅವರ ಇತಿಹಾಸ ಅವ್ರು ಹೇಳಿದ್ದನ್ನ ನಾನು ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ಇಂಥ ದುಷ್ಟ ಶಕ್ತಿಗಳು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಸಹಿಸ್ಕೊಂಡಿರ್ಬೇಕಾಗ್ತಾ ಇದೆ. ಇದು ಯಾಕೆ ಗಂಭೀರ ವಿಷಯ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರೋ ಹಾದಿ ಬೀದಿನಲ್ಲಿ ಹೋಗೋರು ಮಾತನಾಡಿದ್ರೆ ಪರವಾಗಿಲ್ಲ. ಪಾರ್ಲಿಮೆಂಟ್ ನಲ್ಲಿ ನಮ್ಮ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ನಲ್ಲಿ ಈಗ ಒಂದೂವರೆ ಎರಡು ಎರಡು ತಿಂಗಳ ಹಿಂದೆ ಏನಂತ ಹೇಳ್ತಾರೆ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಪ ಹೆಸರು ಜಪ ಮಾಡೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ. ಏನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಬಿಟ್ಟು ನಾವು ದೇವರ ಹೆಸರನ್ನ ಜಪ ಮಾಡಿದಿದ್ರೆ ನಮ್ಗೆಲ್ಲರಿಗೂ ಮೋಕ್ಷ ಸಿಗ್ತಾ ಇತ್ತು ಅಂತ. ಅದಕ್ಕೆ ಮಾಧ್ಯಮ ಸ್ನೇಹಿತರು ಕೇಳಿದ್ರು ನನಗೆ, ಏನ್ ಸರ್ ಹಿಂಗ್ ಹೇಳ್ತಾ ಇದಾರೆ ಅಂತ. ನಾನು ಹೇಳ್ದೆ, ಅಮಿತ್ ಶಾ ಅವರಿಗೆ ಇತಿಹಾಸ ಗೊತ್ತಿಲ್ಲ. ಬಾಬಾ ಸಾಹೇಬ್ ಅಂಬೆ ನೀವು ದೇವರ ಹೆಸರು ಜಪ ಮಾಡಿದ್ರೆ ನನಗೆ ಈ ಜನ್ಮದಲ್ಲೋ ಮುಂದಿನ ಜನ್ಮದಲ್ಲೋ ಮೋಕ್ಷ ಸಿಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಜಪ ಮಾಡಿದ್ರೆ ಈ ಜನ್ಮದಲ್ಲೇ ನನಗೆ ಸ್ವಾಭಿಮಾನದ ಬದುಕು ಸಿಗುತ್ತೆ, ಈ ಜನ್ಮದಲ್ಲೇ ಸ್ವಾಭಿಮಾನದ ಬದುಕು ಸಿಗುತ್ತೆ. ಅಮಿತ್ ಶಾ ಅವರೇ, BJP ಅವರೇ, ಆರ್ ಎಸ್ ಎಸ್ ಅವರೇ, ಇವತ್ತು ನಮ್ಮ ರಾಷ್ಟ್ರದಲ್ಲಿ ಇಪ್ಪತ್ತೈದು ಸಾವಿರ ಉಪಜಾತಿಗಳಿದೆ. ನಮ್ಮ ಆಚಾರ ಬೇರೆ, ಉಡುಪು ಬೇರೆ, ಆಹಾರ ಬೇರೆ, ರೀತಿಗಳು ಬೇರೆ. ಆದ್ರೆ ಈ ದೇಶ ನಡೀತಾ ಇರೋದು ಭಗವದ್ಗೀತೆಯಿಂದ ಅಲ್ಲ, ಬೈಬಲ್ ಇಂದ ಅಲ್ಲ, ಕುರಾನಿಂದ ನಡೀತಾ ಇಲ್ಲ. ನಮ್ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಇದು ತಿಳ್ಕೊಳ್ಳಿ.